ಈಗ ರಾಜ್ಯದ ಮುಖ್ಯಮಂತ್ರಿಗಳು ಪ್ರತಿಯೊಬ್ಬ ಪ್ರಜೆಗೂ ಕೂಡ ಭಾಳ ಕ್ಲೋಸ್ ಇದ್ದಾರೆ. ಅವರು 40-45 ವರ್ಷದಲ್ಲಿ ರಾಜಕೀಯ ಮಾಡಿರೋದ್ರಿಂದ ಅವರು ಥ್ರೂಔಟ್ ಈಗ ಐದಾರು ಡಿಸ್ಟಿಕ್ ಏನಿಲ್ಲಿ ಅಸೆಂಬಲ್ ಆಗ್ತಾ ಇದ್ದಾರೆ, ಕನ್ಸಾಲ್ಡೇಟ್ ಆಗ್ತಿದೆ ಸ್ವಾಭಿಮಾನಿ ಸಮಾವೇಶ ಅಂತ. ಅವ್ರ ಬಗ್ಗೆ ಬೇರೆ ಪಾರ್ಟಿಯವರು ಮಾತಾಡಿರೋದು ಪ್ರತಿಯೊಬ್ಬ ಪ್ರಜೆಗೆ ಡಿಸ್ಟರ್ಬ್ ಆಗಿದೆ. ಸೊ ಹಾಗಾಗಿ ಎಲ್ಲ ವಾಲಂಟ್ರಿಯಾಗಿ ಸೇರ್ತಾರೆ. ನಾನು ಮತ್ತು ನಮ್ಮ ಶಿವರಾಮು ಮತ್ತು ನಮ್ಮ ರಾಮಚಂದ್ರೇಗೌಡರು, ನಮ್ಮ ಶಿವಣ್ಣ, ಸೊ ನಮ್ಮ ಗೋಪಿ ಇವರೆಲ್ಲ ಒಂದು ಟೂರೆಲ್ಲ ಮಾಡಿದ್ದೀವಿ. ಮೈಸೂರು, ಕೊಡಗು, ಮಂಡ್ಯ ಈ ರೀತಿ ಎಲ್ಲ ಕ್ಯಾಂಪೇನ್ ಮಾಡಿ ಅಲ್ಲೆಲ್ಲ ಎಲ್ಲ ಸಮಾಜದ ಮುಖಂಡರನ್ನ, ಎಲ್ಲ ಸಮಾಜದ ಮುಖಂಡರು, ಶೋಷಿತ ವರ್ಗದವರು ಮತ್ತು ಯಾರು ಸ್ವಾಭಿಮಾನಿಗಳಿದ್ದಾರೆ ಅವರೆಲ್ಲ ಮುಖಂಡರನ್ನ ಒಂದು ಜಸ್ಟ್ ಮೀಟ್ ಮಾಡಿ ಡಿಸ್ಕಷನ್ ಮಾಡಿದ್ದೀವಿ. ಅದೇನಾಗಿದೆ, ಪ್ರತಿ ಹಳ್ಳಹಳ್ಳಿಲೂ ಪ್ರತಿ ಮನೆಗೂ ಒಬ್ಬೊಬ್ಬರು ಲೀಡ್ರ್ ಇದ್ದಾರೆ. ಅವ್ರು ಏನಂತ ಅಂದರೆ ಸಿದ್ದರಾಮಯ್ಯ ಸಾಹೇಬರಿಗೆ ಮಾತಾಡಿರೋವಂಥದ್ದು ಇಷ್ಟು ದಿವಸ ಏನೇನು ಮಾತಾಡಿ ಗೊಂದಲ ಆಗಿದೆ, ಆ ಗೊಂದಲದ ಪ್ರತಿಯೊಬ್ಬ ಪ್ರಜೆಗೆ ಡಿಸ್ಟರ್ಬ್ ಆಗಿದೆ, ಹರ್ಟ್ ಆಗಿದೆ, ನನಗೆ ಹರ್ಟ್ ಆಗಿದೆ ಅಂತ ತಿಳ್ಕೊಂಡಿದ್ದಾರೆ. ಈಗ ನೀವು ರಿಯಾಲಿಟಿ ಇದ್ದೀರಾ, ಸತ್ಯವಂತ ಇದ್ದೀರಾ, ನಿಮ್ಮನ್ನ ನೀನು ಸರಿ ಇಲ್ಲ ಅಂದರೆ ಎಷ್ಟು ನೋವಾಗುತ್ತೆ, ಪ್ರತಿಯೊಬ್ಬ ಪ್ರಜೆಗೆ ಹರ್ಟ್ ಆಗಿದೆ. ಸೊ ಆಮೇಲೆ ಎಕ್ಸ್ಪ್ರೆಸ್ಲಿ ಸಿದ್ದರಾಮಯ್ಯ ಸಾಹೇಬರು ಈ 6-7 ಕೋಟಿ ಜನ ಏನಿದ್ದಾರೆ ಅವ್ರಿಗೆಲ್ಲರಿಗೂ ಸ್ಕೀಮ್ ಕೊಟ್ಟಿದ್ದಾರೆ, irrespective of community and richness. ಅದೇನು ನೋಡ್ದೇನೆ ಈಗ ಶಕ್ತಿ ಯೋಜನೆ ಕೊಟ್ಟಿದ್ದಾರೆ. ಅದು ಯಾವ್ದಾದ್ರು ಒಂದು ಸಮಾಜಕ್ಕೆ ಕೊಟ್ಟಿದ್ದಾರಾ? ಅದು ಯಾವ್ದಾದ್ರು ಇಂಥ ಬಡವರು ಹಿಂಗೆ ಆಧಾರ್ ಕಾರ್ಡ್ ಇರಬೇಕು, ರೇಷನ್ ಕಾರ್ಡ್ ಇರಬೇಕು ಕೊಟ್ಟಿದ್ದಾರಾ? ಹೆಣ್ಮಕ್ಳು ಅಂತ ಕಂಡ್ರೆ ಸಾಕು, ಅವರು ಎಲ್ಲ KSRTC ಬಸ್ಸಲ್ಲಿ ಟ್ರಾವೆಲ್ ಮಾಡ್ಬೋದು. ಇದು ನಮ್ಮ ದೇಶದಲ್ಲಿ ಯಾರೂ ಮಾಡಿರಲಿಲ್ಲ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅದು ಜನಕ್ಕೆ ಭಾಳ ಇಷ್ಟ ಆಗಿದ್ದಾರೆ. ಸಿದ್ದರಾಮಯ್ಯ ಹಿಂಗಂದ್ರೆ ಜನ ಎಲ್ಲಿ ಬೇಕಾದ್ರೆ ಕೋಟ್ಯಾಂತರ ಜನ ಅಸೆಂಬಲ್ ಆಗ್ತಾರ್ರಿ. ಅದಕ್ಕೆ ಇದು ಅವರ ಬರ್ಡೇ ಫಂಕ್ಷನ್ ಏನಿದೆ ಅದಕ್ಕಿಂತ ಹೆಚ್ಚಿಗೆ ಫೇಮಸ್ ಆಗಿದ್ದಾರೆ. ಬಟ್ ಅವ್ರು ಆರ್ಗನೈಸ್ ಮಾಡ್ತಿಲ್ಲ ಯಾರು. ನೀವೆಲ್ಲ ಬನ್ನಿ ನಾನು ಮಾತಾಡಬೇಕು ಅಂತ ಅಂದ್ರೆ ನಿಮ್ಗೆ ಎಂಥದ್ದು ಅವರು ಕೋಟ್ಯಾಂತರ ರೂಪಾಯಿ ಕೋಟ್ಯಾಂತರ ಜನ ಅಸೆಂಬಲ್ ಆಗ್ತಾರೆ. ಬಟ್ ಈಗ ಹಾಸನಲ್ಲಿ ತುಂಬ ಚೆನ್ನಾಗಾಗುತ್ತೆ, ಸಾಲಿಡ್ ಆಗಿ ಆಗುತ್ತೆ. ಆ್ಯಕ್ಚುಲಿ ಫ್ಯಾಕ್ಟ್ ಏನಂತ ಅಂದರೆ, ಫ್ಯಾಕ್ಟ್ is ಬೇರೆಯವ್ರಿಗೆ ತಡ್ಕೊಳಕ್ಕಾಗ್ತಿಲ್ಲ. ಫಸ್ಟ್ ಆಫ್ ಆಲ್ ಈ ಸ್ಕೀಮ್ ಕೊಡ್ಬೋದಾ ಅಂತ ಪ್ಲ್ಯಾನ್ ಮಾಡಿದ್ರು. ಆಯ್ತು, ಈ ಸ್ಕೀಮ್ ಅನೌನ್ಸ್ ಮಾಡ್ಬಿಟ್ರೆ ಅಧಿಕಾರಕ್ಕೆ ಬಂದ್ಬಿಟ್ರೆ ಅವರು ಕಾಂಗ್ರೆಸ್ನವರು ಅಂತ ಅಂತಿದ್ರು BJPಯವರು. ಅವ್ರು BJPಯವರು ಎಲ್ಲ MLAಗಳು ಹೊತ್ಕೊಂಡೋಗಿ ಹೊತ್ಕೊಂಡೋಗಿ ಅಧಿಕಾರ ಮಾಡಿರೋದು ಕರ್ನಾಟಕದಲ್ಲಿ. 10 ಜನ ತಕೋ, 20 ಜನ ತಕೋ, ಬಾಂಬೆ ಕರ್ಕೊಂಡೋಗು, ಡೆಲ್ಲಿ ಕರ್ಕೊಂಡೋಗು, ಅಲ್ಲಿ ಕೂಡ ಹಾಕೋ, ಅವ್ರಿಗೆ ಎಣ್ಣೆ ಸಪ್ಲೈ ಮಾಡು, ಇನ್ನೊಂದು ಮಾಡು, ದುಡ್ಡು ಸಪ್ಲೈ ಮಾಡು, ಅಧಿಕಾರಕ್ಕೆ ಬಂದಿರೋದು. ತದನಂತರ ನಮ್ಮ JDS ಅವರು ಪಾಪ ನಮ್ಮ ಕಾಂಗ್ರೆಸ್ಸಲ್ಲೇ ಇದ್ದವರು, ನಾವು ಕಾಂಗ್ರೆಸ್ನವರು ಅವ್ರನ್ನ ಪ್ರೈಮ್ ಮಿನಿಸ್ಟರ್ ಮಾಡಿದರು, ಮುಖ್ಯಮಂತ್ರಿ ಮಾಡಿದರು, ಎಲ್ಲ ಮಾಡಿದರು. ಆದ್ರೆ ಅವ್ರು ಇಲ್ಲಿ ಸರಿಗಿಲ್ದೇನೆ ಅವ್ರ ಜೊತೆ ಹೋಗಿ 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 ಏನಾಗಿದೆ, ಫಸ್ಟು ಈ ಸ್ಕೀಮ್ 5 ಅನೌನ್ಸ್ ಮಾಡ್ಬಿಡ್ತಾರೆ, ಮಾಡಿದ ತಕ್ಷಣ ಇವ್ರ ಅಧಿಕಾರಕ್ಕೆ ಬರೋಕ್ಕಾಗಲ್ಲ ಅಂತ ತಿಳ್ಕೊಂಡಿದ್ರು ಜನ.
ಸಿದ್ದರಾಮಣ್ಣ ಏನಾದ್ರು ಹೇಳಿದ್ರೆ ಅದನ್ನ ನಡ್ಕೊಳ್ತಾರೆ ಅನ್ನೋ ಒಂದು ಗ್ಯಾರಂಟಿಯಿಂದ entire state irrespective of community 135 ಬಂತು, 136, 135 ಬಂತು. ಗೌರ್ಮೆಂಟ್ ಫಾರ್ಮ್ ಆಗ್ಬಿಡ್ತು. ಫಾರ್ಮ್ ಆದ್ಮೇಲೆ ತಿರ್ಗಿ ಏನು ಹೇಳಿದ್ರು? ಏ ಇವರು ಕೊಡಕ್ಕಾಗುತ್ತಾ, ಅದು ದೇಶದ ಎಕನಾಮಿಕ್ ಹಂಗೀಗ ಆಗ್ಬಿಡುತ್ತೆ, ಹಿಂಗಾಗ್ಬಿಡುತ್ತೆ, ಏನೇನೋ ಮಾತಾಡಕ್ಕಿಡಿದ್ರು. ಅಧಿಕಾರಕ್ಕೆ ಬಂದು ಒಂದು ಗಂಟೆಲಿ 5 ಸ್ಕೀಮನ್ನ ಅನೌನ್ಸ್ ಮಾಡಿದ್ರು. ಅನೌನ್ಸ್ ಮಾಡಿದ್ಮೇಲೆ ಏನಾಯ್ತು? ಏ ಇದು ಪೇಪರಲ್ಲಿ ಮಾತ್ರ ಹೇಳಿದ್ದಾರೆ, practically how it is possible, how it is possible discussion start ಮಾಡಿದ್ರು. ಇಂಡೈರೆಕ್ಟ್ ಆಗಿ ಇವರೇ ಎಂತದ್ದು ಗೊಬ್ಬರ ಹಾಕ್ತಿದ್ದಾರೆ ಇದಕ್ಕೆ, ಯಾವ್ದಕ್ಕೆ ಆಗುತ್ತಾ ಗ್ಯಾರಂಟಿಗೆ, ಅದು ಎಲ್ಲ ಕ್ಲೀನಾಗಿ ಎಕ್ಸಿಕ್ಯೂಟ್ ಆಗೋಯ್ತು.
ಗ್ಯಾರಂಟಿಗಳು.
ಸೊ ನೀವು ಹಳ್ಳಿ ಕಡೆ ಹೋಗಿ, ಹಳ್ಳಿ ಕಟ್ಟೆಯಲ್ಲಿ ನೀವು ಹೋಗಿ ಗೌಡ್ರ ಹೆಂಗಸ್ರುಗಳು ಮಾತಾಡ್ಸಿ ಸಾಕು, ಅಪ್ಪ ಅವನು ಏನಾರು ಮಾತಾಡ್ಕೊಳ್ಳಿ, ಆ ನನ್ನ ಮಗ ನನಗೆ ಬಸ್ ಚಾರ್ಜ್ ಕೊಟ್ಟನ, ನನ್ನ ಮಗನೇ ನನಗೆ ಬಸ್ ಚಾರ್ಜ್ ಕೊಡೋದಿಲ್ಲ, ಅವನ್ ದುಡ್ಡಿದ್ರೆ ಕೊಡ್ತಾನೆ, ದುಡ್ಡಿಲ್ಲದೆ ಎಲ್ಲಿ ಕೊಡ್ತಾನೆ? ಈಗ ನನ್ನ ಮಗಂತ ಕಾರ್ ಇಲ್ಲ ಅಂತ ತಿಳ್ಕೊಳ್ಳಿ, ಆ ಅಜ್ಜಿ ಎಲ್ಲಾರು ಬಸ್ಸಲ್ಲಿ ಹೋಗ್ಬೇಕು ಅಂತ ತಿಳ್ಕೊಳ್ಳಿ, ಹೋದ್ರೆ ಅವನ ಮಗ ಕಾರ್ ಇಲ್ಲದೆ ಇರೋನು, ಸ್ಕೂಟರ್ ಇಲ್ಲದೆ ಇರೋನು, ಅವ್ರದ್ದು ಅವನಿಗೆ ಬಸ್ ಚಾರ್ಜ್ ಇಲ್ಲದೆ ಇರೋನು, ಸೊ ಅವ್ರ ತಾಯಿಗೆ ಅಥವಾ ಹೆಂಡ್ತಿಗೆ ಅಕ್ಕ ತಂಗಿರಿಗೆ ಬಸ್ ಚಾರ್ಜ್ ಕೊಟ್ಟು ಕಳ್ಸೋಣ, ಅವನು ಏನಾರು ಮಾತಾಡ್ಕೊಳ್ಳಿ, ನಾವು ಸಿದ್ದರಾಮಯ್ಯಂಗೆ ಓಟ್ ಹಾಕ್ತೀವಿ, ಇದ್ರಲ್ಲಿ ಯಾವ ಮನುಷ್ಯ ಜಾತಿ ಇರೋದು, ಮನುಷ್ಯತ್ವದಿಂದ ಸಿದ್ದರಾಮಣ್ಣ ನಡ್ಕೊಳ್ತಾರೆ, ಸೊ ಹಾಗಾಗಿ ನಾವು ಸಿದ್ದರಾಮಯ್ಯಂಗೆ ಓಟ್ ಹಾಕ್ತೀವಿ. ಸೊ ಅವ್ರು ಯಾರೇನು ಹೇಳಿದ್ರು ನಂಬೋದಿಲ್ಲ ಜನ. ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ನೀವು ಇವರು ಕೆಚ್ಚಿ ಬಡ್ಕೊಳ್ಳಿ, ದೇಶಾದ್ಯಂತ ಫೇಮಸ್ ಆಗ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಇದು ನಾನು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಆಗಲಿ, ಕಾಂಗ್ರೆಸ್ ಲೀಡರ್ ಆಗಲಿ, ಸಿದ್ದರಾಮಯ್ಯ ಸಾಹೇಬ್ರ ಫಾಲೋಯರು ಅಂತ ಹೇಳ್ತಿಲ್ಲ, ಫ್ಯಾಕ್ಟ್ ಸತ್ಯವಾಗಿ ಮಾತಾಡ್ತಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಣ್ಣ 5 ಸ್ಕೀಮನ್ನ ಹೋದ್ ಸರಿ ಅನ್ನ ಭಾಗ್ಯ ಕೊಟ್ಟು is a very familiar to the state. ಈ ಸರಿ 5 ಭಾಗ್ಯನ ಕ್ಲೀನಾಗಿ ಎಕ್ಸಿಕ್ಯೂಟ್ ಮಾಡಿ, ಅದಾದ್ಮೇಲೆ ನಮ್ಮ ಎಂಥದ್ದು ನಮ್ಮ ಸ್ಟೇಟ್ ಎಕನಾಮಿಕ್ ಸ್ಟೇಟಸ್ ಹೆಂಗಿದೆ ಹೇಳಿ? ಥ್ರೂಔಟ್ ಕಂಟ್ರಿಲಿ ಮಹಾರಾಷ್ಟ್ರ is number 1 ಯಾವುದು GDPಲಿ, ಸೆಕೆಂಡ್ is Karnataka.
ಹೌದು.
ಯಾವ್ದನ್ನ
GST.
GST ಅಲ್ಲಮ್ಮ, GDP ಅಂದ್ರೆ ನಾವು ಎಲ್ಲಿದ್ದೀವಿ ಅಂತ, ನಮ್ಮ ಎಕನಾಮಿಕಲ್ ಸ್ಟೇಟಸ್ ಎಲ್ಲಿದೆ ಅಂತ.
GDP ಹೌದೌದು. ಗ್ರೋತ್ ಅಲ್ಲಿ, ಹಾಂ ಹಾಂ. GDP.
ಅದು GST ಬೇರೆ. GST ವ್ಯಾಪಾರ ಬಿಸ್ನೆಸ್ ಮಾಡಿದ್ರೆ ಅದೆಷ್ಟು ಬಿಸ್ನೆಸ್ ಮಾಡ್ತೀನಿ ನಾನು, ಈಗ ನಾ ಹಾಸ್ಪಿಟ್ಲ್ ಇದೆ ಬಿಸ್ನೆಸ್ ಎಷ್ಟು ಮಾಡ್ತೀನಿ, ಅದನ್ನ ನಾನು GST ಕಟ್ತೀನಿ.
GST ಬರ್ತದೆ.
ಸೊ ಇದು ಹಂಗಲ್ಲ. ಯಾವುದು GDP ಅಂದ್ರೆ ನೀ ಎಲ್ಲಿದೀಯಾ, ನಿನ್ನ ಎಕನಾಮಿಕಲ್ ಸ್ಟೇಟಸ್ ಎಲ್ಲಿದೆ ಅಂತ, ಎಕನಾಮಿಕಲ್ ಗ್ರೋತ್ ಎಲ್ಲಿದೆ ಅಂತ ಅಂದಾಗ ಇಡೀ ದೇಶದಲ್ಲಿ Bombay is number 1, next Bangalore Siddaramaiah ಸಾಹೇಬ್ರ ಕ್ಯಾಬಿನೆಟ್ is number 2.
ಹೌದು. ಗ್ರೋತ್ ಏನಿದೆ?
ಇದು ಇಷ್ಟೊಂದು 5 ಭಾಗ್ಯ ಕೊಟ್ಟು ಅವ್ರಿಗೆ ತಲೆಕೆಟ್ಟೋಗಿದೆ BJP ಅವ್ರಿಗೆ, ಸೆಂಟ್ರಲ್ ಅವ್ರಿಗೆ, ಹೆಂಗೆಯಾ ಇವಯ್ಯನ್ ತಲೆ, how is doing ಅಂತ.
ಹ್ಮ್ ಹ್ಮ್.
ಹಾಗಾಗಿ ಸುಮ್ಮನೆ ಏನೇನೋ ಪ್ರಯತ್ನ ಮಾಡ್ತಿದ್ದಾರೆ. ಸೊ ಮಾನ್ಯ ಮುಖ್ಯಮಂತ್ರಿಗಳು 40 ವರ್ಷ ಎಕ್ಸ್ಪೀರಿಯನ್ಸ್ ಇದೆ, 40 ವರ್ಷ ಬಡವ ಬಗ್ಗ, ಸೊ ಎಲ್ಲ ಜಾತಿ ಜನಾಂಗದ ಜೊತೆ ತುಂಬ ಪಳಗ್ಬಿಟ್ಟಿದ್ದಾರೆ. ಆಮೇಲೆ 16 ವರ್ಷ ಎಕನಾಮಿಕಲಿ ಏನು ಎಂತು ಎಲ್ಲಿ ತರ್ಬೋದು, ಎಲ್ಲಿ ಕ್ರೋಢೀಕರಣ ಮಾಡ್ಬೋದು, ಬಡವನಿಗೆ ಎಲ್ಲಿ ಹೆಲ್ಪ್ ಮಾಡ್ಬೋದು ಅನ್ನೋದು ಗೊತ್ತಿದೆ. So it is a politician as a real ಎಕನಾಮಿಸ್ಟ್ ಮಾನ್ಯ ಮುಖ್ಯಮಂತ್ರಿಗಳು. ಹಾಗಾಗಿ ಸೊ ಅವ್ರಿಗೆಲ್ಲ ತಲೆಕೆಟ್ಟೋಗಿದೆ. 5 ವರ್ಷ ಕಂಪ್ಲೀಟ್ ಮಾಡಿದ್ದಾರೆ ಮುಖ್ಯಮಂತ್ರಿಯಾಗಿ, 10 ವರ್ಷ ಆಪೋಸಿಷನ್ ಲೀಡರಾಗಿ ಕಂಪ್ಲೀಟ್ ಮಾಡಿದ್ದಾರೆ. ಸೊ ಅದಾದಮೇಲೆ 9 ವರ್ಷ ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿದ್ದಾರೆ. ಅದಾದಮೇಲೆ ಸೊ ಒಂದು 15-16 ವರ್ಷ ಬಜೆಟ್ ಮಂಡಿಸಿದ್ದಾರೆ. ನಮ್ಮ ರಾಜ್ಯದಲ್ಲಿ ಯಾರು ಕೂಡ ಅಷ್ಟೊಂದು ದೀರ್ಘಕಾಲ ಇದಾಗಿಲ್ಲ. ಈಗ ರನ್ನಿಂಗ್ ಮುಖ್ಯಮಂತ್ರಿ ಇದ್ದಾರೆ. ಇದು 5 ವರ್ಷ ಬಿಟ್ಟರೆ ಇನ್ನೂ 5 ವರ್ಷ ಎಲ್ಲ ಆಗ್ಬಿಟ್ರು. ಸೊ ಜನಕ್ಕೆ ಇನ್ನೂ ಏನು ಈಗ ಅಹಿಂದ ಅದು ಇದು ಶೋಷಿತ ವರ್ಗ ಅಂತ ಹೇಳ್ತಾರಲ್ಲ, ಬರ್ತಾ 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 ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕದ ಎಲ್ಲ ಜನಕ್ಕೆ ಇಷ್ಟ ಆಗ್ತಿದ್ದಾರೆ. ಅದಕ್ಕೆ ಎಕ್ಸಾಂಪಲ್ಲು 3 ಉಪಚುನಾವಣೆ. ಈಗ 140 ಆಗೋಯ್ತು, 135, 140 ಆಗೋಯ್ತು. ಅದಕ್ಕೆ ಹೊಟ್ಟೆಯವರಿಗೋಸ್ಕರ ಏನೇನೋ ಹೇಳ್ತಾರೆ. ಆಗ ರಿಯಲ್ ಏನಾಗುತ್ತೆ, ಇವರೇನೆ ಗೋಲ್ಡನ್ನ ಪಾಲಿಶ್ ಮಾಡ್ತಿದ್ದಾರೆ. ಯಾವ್ದನ್ನ ಈಗ ಗೋಲ್ಡನ್ನ ಪಾಲಿಶ್ ಮಾಡ್ತಿದ್ದಾರೆ ಇವ್ರ ಕಾಸಲ್ಲಿ, ಇವ್ರ ಮಾತಲ್ಲಿ. ಸೊ ಆಗೋದಿಲ್ಲ ಅಂತಾರೆ, ಇವ್ರು ಮಾಡ್ಬಿಡ್ತಾರಲ್ಲ, ಅವ್ರು ಮಾತಾಡ್ಲಿ ಅಂತಲೇ ಸುಮ್ಮನೆ ಇರ್ತಾರೆ. ಹಾಗಾಗಿ ಬರ್ತಾ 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 ಸಿದ್ದರಾಮಯ್ಯ ಸಾಹೇಬರು ಇಡೀ ದೇಶಕ್ಕೆ ಸೊ ಮಾದರಿ ಆಗ್ತಿದ್ದಾರೆ. ಬೇರೆ ಸ್ಟೇಟ್ನವರು ಆ ಕಡೆ ಮೇಲ್ಗಡೆ ಉತ್ತರ ಪ್ರದೇಶ ಅಲ್ಲಿ ಇಲ್ಲಿ ಎಲ್ಲನೂ ನಮ್ಮನ್ನು ನೋಡ್ತಿದ್ದಾರೆ, how is doing ಅಂತ. ಇವ್ರ ಸ್ಕೀಮು ಮತ್ತು ಇವರು ವರ್ಕ್ ಮಾಡೋವಂಥ ಇದು ವೈಖರಿನ. ಅದಲ್ಲದೆ ಅವ್ರ ಹೆಲ್ತು ತುಂಬ ಚೆನ್ನಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು 77-78 ವರ್ಷ ಆದರೂ ಕೂಡ ಇವತ್ತೂ 14-15 ಅವರ್ಸ್ ಪಬ್ಲಿಕ್ಕಿಗೆ ವರ್ಕ್ ಮಾಡ್ತಾರೆ. ಒಂದು 5-6 ಗಂಟೆ ನಿದ್ದೆ ಮಾಡೋದು, ಇನ್ನೊಂದು 2-3 ಗಂಟೆ ಆಫೀಸ್ ವರ್ಕ್ ಮಾಡೋದು. ಅದು ಬಿಟ್ಟರೆ ಇನ್ನು 14 ಅವರ್ಸ್ ಈ ಟ್ರಾವೆಲಿಂಗಲ್ಲಿ ಇರ್ತಾರೆ ಈಚ್ ಆ್ಯಂಡ್ ಎವ್ರಿ ಡೇ. ಅವ್ರನ್ನ TP ನೋಡಿ ನೀವು. ಹಾಗಾಗಿ ಇಡೀ ದೇಶಕ್ಕೆ ಫೇಮಸ್ ಆಗ್ತಿದ್ದಾರೆ, ಅದನ್ನು ತಡ್ಕೊಳಕ್ಕಾಗ್ತಿಲ್ಲ. ಸ್ವಾಭಿಮಾನಿ ಸಮಾವೇಶ ತುಂಬ ಚೆನ್ನಾಗಿ ನಡೆಯುತ್ತೆ. ಅದನ್ನು ನಮ್ಮ DK Shivakumar ಅವರು, ಸೊ ಮತ್ತು ನಮ್ಮ ಕಾಂಗ್ರೆಸ್ ಪ್ರೆಸಿಡೆಂಟ್ ಅಧ್ಯಕ್ಷರು ಎಲ್ಲ ಅವರು ಕೂಡ ಚಾರ್ಜ್ ತಗೊಂಡು ಅವರೇ ಮಾಡ್ತಿದ್ದಾರೆ. ಇದು is a party function ಅಂತ. We are not different, we are all are one. ಶೋಷಿತ ವರ್ಗ, ಮುಖ್ಯಮಂತ್ರಿ ಆ್ಯಂಡ್ ಅಹಿಂದ ವರ್ಗ, ಕಾಂಗ್ರೆಸ್ ಎಲ್ಲ ಒಟ್ಟಾಗಿ ಮಾಡ್ತಿದ್ದಾರೆ. ಸೊ ಹಾಗಾಗಿ ತುಂಬ ಚೆನ್ನಾಗಿ ನಡೆಯುತ್ತೆ. Thank you very much. J J Anand, Mysuru Kodagu Lok Sabha ಕ್ಷೇತ್ರದ ಆಸ್ಪಿರೆಂಟ್.